ನಮಸ್ತೆ ಕರ್ನಾಟಕ, ಕರ್ನಾಟಕದ ಎಲ್ಲ ಸ್ಪರ್ಧಾರ್ಥಿ ಮಿತ್ರರಿಗೆ primanu TV Kannada YouTube ಚಾನಲ್ಗೆ ಸ್ವಾಗತವನ್ನು ಕೋರ್ತಾ, ಸ್ನೇಹಿತರೆ, ಕನ್ನಡ ಪೇಪರ್ನ ಸಾಮಾನ್ಯ ಕನ್ನಡ ಪೇಪರ್ನ ಬಿಡಿಸ್ತಾ ಇದ್ದೀನಿ, ಸಾಲ್ವ್ ಮಾಡ್ತಾ ಇದ್ದೀನಿ. ಅದರ ಒಂದು ಕೀ ಆನ್ಸರ್ಸ್ಗಳನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನನ್ನ ಹತ್ರ ಇರೋ ಪೇಪರ್ ಬಂದು ಪ್ರಶ್ನೆ ಪತ್ರಿಕೆ ವರ್ಷನ್ ಕೋಡ್ ಪಿ ನನ್ನ ಹತ್ರ ಇರೋದು. ಸೊ ನಿಮ್ಮ ಹತ್ರ ಯಾವುದಿದೆಯೋ ಅದನ್ನು ನೋಡಿಕೊಂಡು ಕೀ ಉತ್ತರಗಳನ್ನು ತಿಳ್ಕೊಳ್ಳಿ. ಸೊ ಬನ್ನಿ, ಆದಷ್ಟು ಬೇಗ ವಿಡಿಯೋನ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮುಂಚೆ ಆ್ಯಸ್ ಯೂಶುವಲ್ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಸೊ ಬನ್ನಿ, ಜಾಸ್ತಿ ತಡ ಮಾಡೋದು ಬೇಡ, ಆದಷ್ಟು ಬೇಗ ವಿಡಿಯೋನ ಶುರು ಮಾಡ್ತಾ ಹೋಗೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ, ಕೋರಿಕೆ, ಹಾರೈಕೆ ಈ ಪದಗಳು ಯಾವ ಕ್ರಿಯಾಪದಗಳ ಗುಂಪಿಗೆ ಸೇರುತ್ತವೆ ಅಂತ ಇದೆ. ಸೊ ನಾನು ಮತ್ತೆ ಮತ್ತೆ ಆಪ್ಷನ್ಸ್ನ ಓದೋದಕ್ಕೆ ಹೋಗಲ್ಲ, ಡೈರೆಕ್ಟಾಗಿ ಆನ್ಸರ್ಸ್ನ ಹೇಳ್ತಾ ಹೋಗ್ತೀನಿ. ಸೊ ಇದಕ್ಕೆ ಸರಿಯಾದ ಉತ್ತರ ಬಂದು ಆಪ್ಷನ್ ಮೂರು ವಿದ್ಯಾರ್ಥಕ ಸರಿಯಾದ ಆನ್ಸರ್ ಆಗಿರುತ್ತೆ. ನೆಕ್ಸ್ಟ್ ನೋಡಿ, ಪರಿಮಾಣ ವಾಚಕಕ್ಕೆ ಉದಾಹರಣೆ ಡ್ಯಾಶ್ ಅಂತ ಕೇಳಿದರೆ ಆಪ್ಷನ್ ನಾಲ್ಕು ಅಷ್ಟು ಇಷ್ಟು ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ಸೊ ಇಲ್ಲಿ ಛದ್ಮ ಇದರ ಸಮಾನಾರ್ಥಕ ಪದ ಡ್ಯಾಶ್ ಅಂತ ಕೇಳಿದರೆ ಆಪ್ಷನ್ ಮೂರು ವೇಷಾಂತರ ಸರಿಯಾದ ಆನ್ಸರ್ ಆಗಿರುತ್ತೆ. ನಾಲ್ಕನೇ ಪ್ರಶ್ನೆ ನೋಡಿ, ಮೋಕ್ಷ ಇದರ ಸಮಾನಾರ್ಥಕಗಳು ಡ್ಯಾಶ್ ಅಂತ ಕೇಳಿದರೆ ಕೈವಲ್ಯ, ನಿರ್ವಾಣ ಆಪ್ಷನ್ ಒನ್ ಸರಿಯಾದ ಉತ್ತರ ಆಗಿರುತ್ತೆ. ನೆಕ್ಸ್ಟ್ ಐದನೇ ಪ್ರಶ್ನೆ ನೋಡಿ, ವೃದ್ಧಿ ಇದರ ವಿರುದ್ಧ ಪದ ಕೇಳಿದರೆ ಆಪೋಸಿಟ್ ವರ್ಡ್. ವೃದ್ಧಿ ಅಂತ ಹೇಳಿದ್ರೆ ಏನು? ಆಪ್ಷನ್ ಮೂರು ಕ್ಷಯ. ವೃದ್ಧಿಸೋದು, ಕ್ಷಯ ಅಂತ ಹೇಳಿದ್ರೆ ಕ್ಷೀಣಿಸೋದು ಅಂತ ಹೇಳಿ ಅರ್ಥ ಆಗುತ್ತೆ. ಆರನೇದು ನೋಡಿ, ಇಲ್ಲಿ ಡ್ಯಾಶ್ ಅಲ್ಲಿ ಇದು ಸಪ್ತಮಿ ವಿಭಕ್ತಿ ಪ್ರತ್ಯಯಕ್ಕೆ ಬರುತ್ತಲ್ವಾ. ಸೊ ಸಪ್ತಮಿ ವಿಭಕ್ತಿ ಪ್ರತ್ಯಯದಿಂದ ಚತುರ್ಥಿ ವಿಗ್ ವಿಭಕ್ತಿ ಪ್ರತ್ಯಯಕ್ಕೆ ಪಲ್ಲಟಿಸಿದ್ರೂ ಕೂಡ ಅರ್ಥ ಕೆಡದೇ ಇರ್ತಕ್ಕಂತಹ ವಾಕ್ಯವನ್ನ ಗುರುತಿಸಿ ಅಂತ ಇದೆ. ಸೊ ಆನ್ಸರ್ ಒಂದು, ಅವಳಲ್ಲಿ ಸಾಮರ್ಥ್ಯವಿಲ್ಲ, ಇದು ಸಪ್ತಮಿಗೆ ವಿಭಕ್ತಿ ಪ್ರತ್ಯಯಕ್ಕೆ ಬರುತ್ತೆ. ಸೊ ಇದರ ಚತುರ್ಥಿಗೆ ಮಾಡಿದ್ರೆ ಅವಳಿಗೆ ಸಾಮರ್ಥ್ಯವಿಲ್ಲ ಅನ್ನೋದಾಗುತ್ತೆ. ಸೊ ಆಪ್ಷನ್ ಒಂದು ಸರಿಯಾದ ಆನ್ಸರ್ ಆಗಿರುತ್ತೆ. ಏಳನೇ ಪ್ರಶ್ನೆ ನೋಡಿ, ಇಲ್ಲಿ ಪಲ್ಲಟಗೊಂಡಿರುವ ಈ ಕೆಳಗಿನ ಸಾಲುಗಳನ್ನ ಕ್ರಮಾನುಸಾರವಾದ ಅರ್ಥದಲ್ಲಿ ಜೋಡಿಸಿ ಅಂತ ಇದೆ. ಸೊ ಇದನ್ನ ಏನ್ ಮಾಡ್ಬೇಕು, ಆರ್ಡರ್ ವೈಸ್ ಬರಿತಾ ಹೋಗ್ಬೇಕು. ಸೊ ಏನ್ ಬರುತ್ತೆ ಆನ್ಸರ್ ಹಾಗಾದ್ರೆ ಇದಕ್ಕೆ? ಆಪ್ಷನ್ ಒಂದು ಎರಡು ಮೂರು ನಾಲ್ಕು ಇದರಲ್ಲಿ ಸರಿಯಾದ ಉತ್ತರ ಏನಪ್ಪಾ ಅಂತ ಹೇಳಿದ್ರೆ ಒಂದನೇ ಆಪ್ಷನ್ ಅಲ್ಲಿ ಸರಿಯಾದ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಎಂಟನೇ ಪ್ರಶ್ನೆ ನೋಡಿ, ಇಲ್ಲಿ ಚರ್ಮ ತೊಳೆದರೆ ಡ್ಯಾಶ್ ಪೂರ್ಣಗೊಳಿಸಿ ಅಂತ ಇದೆ. ಸೊ ಚರ್ಮ ತೊಳೆದರೆ ಕರ್ಮ ಹೋದಿತ್ತೆ, ಆಪ್ಷನ್ ಒಂದು ಸರಿಯಾದ ಆನ್ಸರ್ ಆಗುತ್ತೆ. ಒಂಬತ್ತನೇದಕ್ಕೆ ಎಣ್ಣೆ ಎಂಬುದು ಮೂಲತಃ ಎಳ್ಳಿನಿಂದ ತೆಗೆದ ಜಿಡ್ಡನ್ನು ಸೂಚಿಸುತ್ತದೆ, ಈಗ ಒಟ್ಟು ಆಯಿಲ್ ಎಂಬರ್ಥದಲ್ಲಿ ಬಳಕೆಯಾಗ್ತಾ ಇದೆ, ಇದನ್ನ ಡ್ಯಾಶ್ ಅಂತ ಹೇಳ್ಬೋದು. ಆಪ್ಷನ್ ಎರಡು ಅರ್ಥ ವಿಕಾಸ ಆನ್ಸರ್ ಆಗಿರುತ್ತೆ. ಹತ್ತನೇ ಪ್ರಶ್ನೆ, ಭಾವುಕತೆ, ಪ್ರಕೃತಿ ಪ್ರೇಮ ಹಾಗೂ ಆದರ್ಶಗಳನ್ನ ಒಳಗೊಂಡ ಸಾಹಿತ್ಯ ಘಟ್ಟ ಯಾವುದು ಅಂತ ಹೇಳಿದ್ರೆ ಆಪ್ಷನ್ ಒಂದು ನವೋದಯ ಸರಿಯಾದ ಆನ್ಸರ್ ಆಗುತ್ತೆ. ಇನ್ನು ದ್ರಾವಿಡ ಭಾಷೆಗಳ ತೌಲನಿಕ ವ್ಯಾಕರಣ ಈ ಒಂದು ಕೃತಿಯ ಕರ್ತೃ ಯಾರು ಅಂತ ಹೇಳಿದ್ರೆ ಆಪ್ಷನ್ ಎರಡು ರಾಬರ್ಟ್ ಕಾಲ್ಡ್ವೆಲ್ ಸರಿಯಾದ ಆನ್ಸರ್ ಆಗುತ್ತೆ, ಎರಡನೇ ಆಪ್ಷನ್. ಇನ್ನು ಹನ್ನೆರಡನೇ ಪ್ರಶ್ನೆ ನೋಡಿ, ಇಲ್ಲಿ ಈ ಶಬ್ದದ ಸರಿಯಾದ ರೂಪ ಯಾವುದು? ಉಪೋದ್ಘಾತ ಅಂತ ಇದೆ. ಇದನ್ನ ನಾವು ಸರಿಯಾದ ಅರ್ಥದಲ್ಲಿ ಅಥವಾ ಸರಿಯಾಗಿ ವ್ಯಾಕರಣ ದೋಷ ಇಲ್ಲದೆ ಬರಿತೀವಿ ಅಂತ ಹೇಳಿದ್ರೆ ಆಪ್ಷನ್ ಎರಡು ಉಪೋದ್ಘಾತ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಹದಿಮೂರನೇ ಪ್ರಶ್ನೆ ನೋಡಿ, ಕೆಳಗಿನ ವಾಕ್ಯಗಳನ್ನ ಕ್ರಮಬದ್ಧವಾಗಿ ಜೋಡಿಸಿ ಅಂತ ಅಂದ್ಬಿಟ್ಟು ಕೇಳಿದ್ದಾರೆ. ಆಪ್ಷನ್ ಒಂದು ಎರಡು ಮೂರು ನಾಲ್ಕು ಇದರಲ್ಲಿ ಯಾವುದು ಸರಿಯಾದ ಆನ್ಸರ್ ಆಗುತ್ತೆ? ಆಪ್ಷನ್ ಒಂದು ಸರಿಯಾದ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಹದಿನಾಲ್ಕನೇದು, ಸರಸೀರುಹ ವೈರಿ ಶಬ್ದದ ಅರ್ಥ ಏನು ಅಂತ ಕೇಳಿದ್ದಾರೆ. ಆಪ್ಷನ್ ನಾಲ್ಕು ಚಂದ್ರ ಸರಿಯಾದ ಆನ್ಸರ್ ಆಗಿರುತ್ತೆ. ಮುಂದಿನ ಪ್ರಶ್ನೆ ನೋಡಿ, ಇಲ್ಲಿ ಹದಿನೈದನೇ ಪ್ರಶ್ನೆ, ಖಾನೇಶು ಮಾರಿ ಎಂದರೆ ಡ್ಯಾಶ್ ಅಂತ ಕೇಳಿದ್ದಾರೆ. ಖಾನೇಶು ಮಾರಿ ಅಂತ ಹೇಳಿದ್ರೆ ದನಕರು ಮನೆ ಜನಗಣತಿ.
ಆಪ್ಷನ್ ಎರಡು ಸರಿಯಾದ ಆನ್ಸರ್ ಆಗಿರುತ್ತೆ. ಇನ್ನು ಹದಿನಾರನೇದು ನೋಡಿ, ಕನ್ನಡ ಇಂಗ್ಲಿಷ್ ನಿಘಂಟಿನ ಕೆಲಸಕ್ಕೆ ಸಾವಿರದ ಎಂಟುನೂರ ತೊಂಬತ್ನಾಲ್ಕರಲ್ಲಿ ಜರ್ಮನಿಯ ಟ್ಯೂಬಿಂಗನ್ ವಿಶ್ವವಿದ್ಯಾಲಯದಿಂದ ಡಾಕ್ಟರೇಟ್ ಪದವಿಯನ್ನು ಪಡೆದವರು ಯಾರು ಅಂತ. ಸೊ ಫರ್ಡಿನಂಡ್ ಕಿಟ್ಟಲ್ ಇದಕ್ಕೆ ಆನ್ಸರ್. ಆಪ್ಷನ್ ಎರಡು ಸರಿಯಾದ ಉತ್ತರ ಆಗಿರುತ್ತೆ. ಇನ್ನು ಹದಿನೇಳನೇದು ನೋಡಿ, ಇಲ್ಲಿ ಬರ್ನಾಸು ಎಂದರೆ ಡ್ಯಾಶ್ ಅಂತ ಕೇಳಿದ್ದಾರೆ. ಸೊ ಬರ್ನಾಸು ಅಂತ ಹೇಳಿದ್ರೆ ಏನು? ಕಳಪೆ. ಆಪ್ಷನ್ ಮೂರು ಸರಿಯಾದ ಉತ್ತರ ಆಗುತ್ತೆ. ಹದಿನೆಂಟನೇದು, ಶಂಭೂಕ ಕುವೆಂಪು ಸೃಷ್ಟಿಸಿದ ಯಾವ ನಾಟಕದ ಪಾತ್ರ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ನಾಲ್ಕು ಆಪ್ಷನ್ಗಳಲ್ಲಿ ಈ ನಾಲ್ಕು ಆಪ್ಷನ್ಗಳಲ್ಲಿ ಇರ್ತಕ್ಕಂತಹ ಇದು ಆನ್ಸರ್ಸ್ಗಳು ಕೂಡ ಕುವೆಂಪು ಅವರು ಬರೆದಿರುವಂತಹ ನಾಟಕಗಳೇ ಆಗಿದೆ. ಅದರಲ್ಲಿ ಶಂಭೂಕ ಅನ್ನುವಂತಹ ಒಂದು ಪಾತ್ರಧಾರಿ ಪಾತ್ರ ಯಾವ ಒಂದು ನಾಟಕದಲ್ಲಿ ಬರುತ್ತೆ ಅಂತ ಆಪ್ಷನ್ ಎರಡು ಶೂದ್ರ ತಪಸ್ವಿ ಸರಿಯಾದ ಉತ್ತರ ಆಗುತ್ತೆ. ಇನ್ನು ಹತ್ತೊಂಬತ್ತನೇ ಪ್ರಶ್ನೆ ನೋಡಿ, ಇಲ್ಲಿ ಬಿಣಮಣಿ ಅಂತು ಭೋಗಿ ಮಿಣ ದುಳ್ಮಣಿ ವಿಲ್ಮನದೋನ್ ಎಂಬುದು ಯಾವ ಶಾಸನದ ಆರಂಭದ ಸಾಲು ಅಂತ ಕೇಳಿದ್ದಾರೆ. ಸೊ ತಮಟ ಕಲ್ಲು ಶಾಸನ, ಆಪ್ಷನ್ ಎರಡು ಸರಿಯಾದ ಉತ್ತರ ಆಗಿರುತ್ತೆ. ಇನ್ನು ಇಪ್ಪತ್ತನೇದು ನೋಡಿ, ನೀನು ಬಿಡು ಮಹಾನ್ ಬೃಹಸ್ಪತಿ ಎಂಬ ವಾಕ್ಯದಲ್ಲಿ ಬೃಹಸ್ಪತಿ ಪದಕ್ಕೆ ಇರೋದು ಡ್ಯಾಶ್ ಅಂತ. ಇದೇನು ಉತ್ತಮಾರ್ಥನ, ವಾಚ್ಯಾರ್ಥನ, ವ್ಯಂಗ್ಯಾರ್ಥನ, ಮೇಲಿನ ಯಾವುದೂ ಅಲ್ಲ. ಯಾವ್ದಿರ್ಬೋದು? ಇದು ವ್ಯಂಗ್ಯಾರ್ಥಕ್ಕೆ ಬರುತ್ತೆ. ಸೊ ಇವಾಗ ನಾವು ಹೇಳ್ತಾ ಇರ್ತೀವಲ್ಲ, ಎಲ್ಲೋ ಒಂದ್ ಕಡೆ ನಾವು ಮಾತಾಡ್ಬೇಕಾದ್ರೆ ಇದು ಬಂದ ನೀನ್ ಬಿಡು ದೊಡ್ಡ ಮಹಾನ್ ಬೃಹಸ್ಪತಿ ಅಂತ. ಸೊ ಅದನ್ನ ಒಂಥರ ವ್ಯಂಗ್ಯಾರ್ಥದಲ್ಲಿ ಹೇಳೋವಂಥದ್ದು. ಸೊ ಹಾಗಾಗಿ ಆಪ್ಷನ್ ಮೂರು ಸರಿಯಾದ ಆನ್ಸರ್ ಆಗುತ್ತೆ ಇಲ್ಲಿ. ಇನ್ನು ಇಪ್ಪತ್ತೊಂದನೇದಕ್ಕೆ ನೋಡಿ, ಇಲ್ಲಿ ಗೆರೆ ಎಳೆದ ಪದದ ಸರಿಯಾದ ರೂಪವನ್ನ ಗುರುತಿಸಿ ಅಂತ ಇದೆ. ಸೊ ಇಲ್ಲಿ ಏನು ಉತ್ಕೃಷ್ಟ ಅಂತ ಇದೆ ಅಲ್ವಾ? ಸೊ ಇದರ ಒಂದು ಸರಿಯಾದ ರೂಪ ಯಾವುದು ಅಂದ್ರೆ ಆಪ್ಷನ್ ಎರಡು ಉತ್ಕೃಷ್ಟ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ನೆಕ್ಸ್ಟ್ ನೋಡಿ ಇಲ್ಲಿ ಇಪ್ಪತ್ತೆರಡನೇದು, ಆಮ್ ಕಸವರವೆಂಬುದು ಇದು ಯಾವ ಕೃತಿಯ ಸಾಲು ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ಆನ್ಸರ್ ಏನಪ್ಪಾ ಅಂತ ಹೇಳಿದ್ರೆ ಆಪ್ಷನ್ ಒಂದು ಕವಿರಾಜ ಮಾರ್ಗ ಸರಿಯಾದ ಉತ್ತರ ಆಗಿರುತ್ತೆ. ಇನ್ನು ನೆಕ್ಸ್ಟ್ ಭರತೇಶ ವೈಭವ ಕೃತಿ ಯಾವ ಛಂದೋ ಪ್ರಕಾರದಲ್ಲಿ ಇದೆ ಅಂತ ಕೇಳಿದ್ದಾರೆ. ಸೊ ಸಾಂಗತ್ಯ ಸರಿಯಾದ ಉತ್ತರ. ಲಕ್ಷ್ಮೀಶ ಕವಿಯ ಭರತೇಶ ವೈಭವ ಸಾಂಗತ್ಯ ಪ್ರಕಾರದಲ್ಲಿ ರಚನೆ ಆಗಿರುವಂಥದ್ದು. ಇನ್ನು ಇಪ್ಪತ್ನಾಲ್ಕನೇದು, ಈ ವಾಕ್ಯದಲ್ಲಿ ಗೆರೆ ಎಳೆದ ಇಂಗ್ಲಿಷ್ ಪದಕ್ಕೆ ಕನ್ನಡ ರೂಪ ಗುರುತಿಸಿ ಅಂತ ಇದೆ, ಇನ್ಕ್ಲೂಸಿವ್ನೆಸ್ ಅಂತ. ಸೊ ಆಪ್ಷನ್ ಒಂದು ಒಳಗೊಳ್ಳುವಿಕೆ ಸರಿಯಾದ ಆನ್ಸರ್ ಆಗಿರುತ್ತೆ. ಇನ್ನು ಇಪ್ಪತ್ತೈದನೇದು ನೋಡಿ, ಇಲ್ಲಿ ಚೊಂಬು ಶಬ್ದವನ್ನ ಬಿಡಿಸಿದ್ರೆ ಚೆನ್ ಪ್ಲಸ್ ಪೊನ್ ಚೆಂಬೋನ್ ಅಂತ ಆಗುತ್ತೆ. ಸೊ ಇಲ್ಲಿ ಬರುವ ಚೆನ್ ಪದದ ಮೂಲಾರ್ಥ ಯಾವುದು? ಸೊ ಆಪ್ಷನ್ ಒಂದು ಕೆಂಪು ಸರಿಯಾದ ಉತ್ತರ ಆಗುತ್ತೆ. ಸಹಜ ಪದದ ವಿರುದ್ಧ ಪದ ಕೇಳಿದರೆ ಆಪ್ಷನ್ ಒಂದು ಕೃತಕ ಆನ್ಸರ್ ಆಗುತ್ತೆ. ಕಟ್ಟು ಕಟ್ಟಳೆ ಈ ಪದವು ಜೋಡಿ ಪದಕ್ಕೆ ಬರುವಂಥದ್ದು. ತುಂಬಾ ಜನ ಅನುಕರಣೆ ಅನುಕರಣೆ ಅಥವಾ ಅವ್ಯಯ ಅಂತ ಬರ್ದಿದ್ದೀರಿ. ಕಟ್ಟು ಕಟ್ಟಳೆ ಈ ಒಂದು ಪದ ಜೋಡಿ ಪದಕ್ಕೆ ಬರುತ್ತೆ, ಆಪ್ಷನ್ ನಾಲ್ಕು. ನೆಕ್ಸ್ಟ್ ಇಪ್ಪತ್ತೆಂಟನೇ ಪ್ರಶ್ನೆ, ಪುರಾತತ್ವ ಇಲಾಖೆಯು ಹಣದ ಮುಗಟ್ಟಿನಿಂದ ಸಂಕುಚಿತವಾಯಿತು. ಗೆರೆ ಎಳೆದ ಪದದ ಸರಿಯಾದ ರೂಪ ಮುಗಟ್ಟಿನಿಂದ ಅಂತ ಕೊಟ್ಟಿದ್ದಾರೆ. ಆಪ್ಷನ್ ಮೂರು ಮುಗ್ಗಟ್ಟು ಸರಿಯಾದ ಉತ್ತರ ಆಗುತ್ತೆ. ನೆಕ್ಸ್ಟ್ ನೋಡಿ ಇಲ್ಲಿ ಇಪ್ಪತ್ತೊಂಬತ್ತನೇ ಪ್ರಶ್ನೆ, ತೋರ ಪದದ ಅರ್ಥ ಡ್ಯಾಶ್ ಅಂತ ಕೇಳಿದ್ದಾರೆ. ಸೊ ತೋರ ಪದದ ಅರ್ಥ ದಪ್ಪ. ಸೊ ಇದನ್ನ ತೋರ ಅನ್ನುವಂತಹ ವರ್ಡ್ ಅನ್ನ ದಕ್ಷಿಣ ಕನ್ನಡದ ಕಡೆ ತುಂಬಾ ಬಳಸ್ತಾರೆ. ಎಷ್ಟು ತೋರ ಇದೆಯಾ ನೀನು ಅಂತ. ಸೊ ತೋರ ಅಂದ್ರೆ ದಪ್ಪ ಅಂತ ಅರ್ಥ, ತುಂಬಾ ಫ್ಯಾಟ್ ಆಗಿದೆಯಾ ಅಂತ ಹೇಳಿ ಬಳಸೋವಂಥದ್ದು. ಸೊ ಹಾಗಾಗಿ ಆಪ್ಷನ್ ಎರಡು ದಪ್ಪ ಸರಿಯಾದ ಆನ್ಸರ್. ಇಲ್ಲಿ ಗದ್ಯಾಣ ಅಂದ್ರೆ ಡ್ಯಾಶ್ ಅಂತ ಇದೆ, ಹಣದ ರೂಪ ಗದ್ಯಾಣ ಅಂತಂದ್ರೆ ನೇಸರು ಇದೊಂದು ಡ್ಯಾಶ್. ತುಂಬಾ ಜನ ನೇಸರು ಅಂದ್ರೆ ಸಂಸ್ಕೃತ ಪದ ಅಂತ ಬರ್ದಿದ್ದೀರಿ, ಆಕ್ಚುಲಿ ಇದು ಕನ್ನಡ ಪದ. ಸೊ ಹಾಗಾಗಿ ಇದು ದೇಸಿ ಪದ ಆಗುತ್ತೆ, ನೇಸರು ದೇಸಿ ಪದ. ಇನ್ನು ಮೂವತ್ತ ಎರಡನೇದು ನೋಡಿ, ಸ್ಥಾನಪಲ್ಲಟವಾಗಿರುವ ಪದಗಳನ್ನ ಅರ್ಥಬದ್ಧವಾಗಿ ಜೋಡಿಸಿ ಅಂತ ಕೇಳಿದ್ದಾರೆ. ಸೊ ಮೂವತ್ತ ಎರಡನೇ ಪ್ರಶ್ನೆಗೆ ಸರಿಯಾದ ಆನ್ಸರ್ ಏನು ಹಾಗಾದ್ರೆ? ಆಪ್ಷನ್ ಒಂದು ಆರ್ ಕ್ಯೂ ಪಿ ಎಸ್. ಇದನ್ನ ನೀವು ಆರ್ಡರ್ ವೈಸ್ ಮಾಡ್ಕೊಂಡು ನೋಡಿ, ಆಪ್ಷನ್ ಒಂದು ಸರಿಯಾದ ಆನ್ಸರ್ ಆಗುತ್ತೆ ಇಲ್ಲಿ. ನೆಕ್ಸ್ಟ್ ಮೂವತ್ತ್ ಮೂರನೇ ಪ್ರಶ್ನೆ, ಡುಂಡುಚಿ ಎಂದರೆ ಡ್ಯಾಶ್ ಅಂತ ಕೇಳಿದರೆ ಡುಂಡುಚಿ ಅಂದ್ರೆ ಒಂದು ವಾದ್ಯ ಬರುತ್ತೆ, ಆಪ್ಷನ್ ಒಂದು ಸರಿಯಾದ ಆನ್ಸರ್ ಆಗುತ್ತೆ. ಇನ್ನು ಚಕ್ಕು ಬಂದಿ ಪದದ ಮೂಲ ಡ್ಯಾಶ್ ಅಂತ ಕೇಳಿದರೆ ಸಂಸ್ಕೃತ, ಇಂಗ್ಲಿಷ್, ಕನ್ನಡ, ಪಾರ್ಸಿ. ಚಕ್ಕು ಬಂದಿ ಅನ್ನೋದು ಪಾರ್ಸಿ ಪದದ ಮೂಲ ಆಗಿರುವಂಥದ್ದು. ಇನ್ನು ಮೂವತ್ತೈದನೇ ಪ್ರಶ್ನೆ, ಕಡೆಯ ಪ್ರಶ್ನೆ, ಧಾತುವಿಗೆ ಲಿಂಗವಚನ ಹಾಗೇನೆ ಪುರುಷ ವಾಚಕಗಳನ್ನ ಸೇರಿಸುವ ಪ್ರತ್ಯಯ ಡ್ಯಾಶ್ ಅಂತ ಕೇಳಿದರೆ ಆಪ್ಷನ್ ಮೂರು ಆಖ್ಯಾತ ಪ್ರತ್ಯಯ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ತಿಳಿಸಿರ್ತಕ್ಕಂತಹ ಕೀ ಆನ್ಸರ್ಗಳಲ್ಲಿ ನೈಂಟಿ ನೈನ್ ಪರ್ಸೆಂಟ್ ಎಲ್ಲವೂ ಕೂಡ ಕರೆಕ್ಟ್ ಆಗಿದೆ. If in case ಏನಾದರೂ ಒಂದೋ ಎರಡು ತಪ್ಪಾಗಿದ್ದರೆ ದಯವಿಟ್ಟು ಅದನ್ನು ತಿಳಿಸಿ, ನಾವು ಕೂಡ ತಿಳ್ಕೊಂಡಂಗಾಗುತ್ತೆ. ಸೊ ಈ ವಿಡಿಯೋ ನಿಮಗೆ ಅನುಕೂಲ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲ್ನ ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.